ಮೊದಲಿಗೆ ಹೆಸರುಬೇಳೆನ ಚೆನ್ನಾಗಿ ತೊಳಿಬೇಕು. ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಬೇಯೋದಕ್ಕಿಡಬೇಕು. ಇದಕ್ಕೆ ಸ್ವಲ್ಪ ಅಂದಾಜಲ್ಲಿ ಹೆಸರುಬೇಳೆ ಎಲ್ಲ ಮುಳುಗುವಷ್ಟು ನೀರು ಹಾಕಬೇಕು. ಒಂದೆರಡು ಕೂಗು ಕೂಗಿದ್ರೆ ಸಾಕು. ಈಗ ಬಾಣಲಿನಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದೆ. ಈಗ ಸಾಸಿವೆ ಸಿಡಿತಾ ಇದೆ. ಬೆಳ್ಳುಳ್ಳಿ ಕ್ರಷ್ ಮಾಡಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಶುಂಠಿ, ಹಸಿಮೆಣಸಿನ್ಕಾಯಿ, ಜೀರಿಗೆ. ಜೀರಿಗೆ ಮೊದಲೇ ಹಾಕಿದ್ರೆ ಕಪ್ಪಾಗ್ಬಿಡುತ್ತೆ, ಬೇಗ ಎಲ್ಲ ಫ್ರೈ ಆಗಿಬಿಟ್ಟು. ಕರಿಬೇವಿನ ಸೊಪ್ಪು, ಕಾಳು ಮೆಣಸು ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ಈ ಸ್ಟೇಜಲ್ಲಿ. ಒಗ್ಗರಣೆ ಎಲ್ಲ ಫ್ರೈ ಆಗಿದೆ. ಈಗ ವರ್ಮಿಸಿಲಿ ಸೇರಿಸ್ತಾ ಇದ್ದೀನಿ. ನಾನು ಮೊದಲೇ ರೆಡಿನೇ ಸಿಗುತ್ತಲ್ಲ ಹುರಿದಿರೋದು, ಅದನ್ನು ತೊಗೊಂಡಿದ್ದೆ. ಇಲ್ಲ ಅಂದರೆ ಹುರ್ಕೊಳ್ಬೇಕಾಗುತ್ತೆ. ಈಗ ಒಂದು ವರ್ಮಿಸಿಲಿಗೆ ಮೂರರಷ್ಟು ನೀರನ್ನು ಮೊದಲೇ ಕಾಯಿಸಿಟ್ಕೊಂಡಿದ್ದೆ. ಚೆನ್ನಾಗಿ ಕುದಿಬೇಕು ನೀರು. ಚೆನ್ನಾಗಿ ಕುದೀತಾ ಇರೋ ನೀರನ್ನು ವರ್ಮಿಸಿಲಿ ಮೇಲೆ ಹಾಕಬೇಕು ಒಗ್ಗರಣೆಗೆ. ಶಾವಿಗೆ ಎಲ್ಲ ಬೇಯುತ್ತೆ ಈಗ. ಈಗ ಶಾವಿಗೆ ಎಲ್ಲ ಬೆಂದಿದೆ. ಇದು ಬೇಯಿಸಿಟ್ಕೊಂಡಿದ್ದ ಹೆಸರುಬೇಳೆ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೊಂದಷ್ಟು ನೀರು ಹಿಡಿಯುತ್ತೆ, ಇದಕ್ಕೆ ನೀರು ಹಾಕ್ತೀನಿ. ಪೊಂಗಲ್ ಯಾವಾಗಲೂ ಸ್ವಲ್ಪ ಪೇಸ್ಟಿ ಕನ್ಸಿಸ್ಟೆನ್ಸಿನಲ್ಲಿದ್ರೇ ಚೆನ್ನಾಗಿರುತ್ತೆ. ಆಮೇಲೆ ಬೇಗ ಗಟ್ಟಿಯಾಗಿಬಿಡುತ್ತೆ, ಮಾಡಿ ಸ್ವಲ್ಪ ಹೊತ್ತಿಗೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಮಾಡುವಾಗ ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕಾಗುತ್ತೆ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಉಪ್ಪು ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ.
ಪೊಂಗಲ್ ಅಂದರೆ ಸ್ವಲ್ಪ ಯೆಲ್ಲೋ ಕಲರ್ ಬಂದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅರಿಶಿನ ಪುಡಿ ಹಾಕೋದು. ಇನ್ನು ಸ್ವಲ್ಪ ನೀರು ಹಿಡಿಯುತ್ತೆ, ಹಾಕ್ತೀನಿ. ಈಗ ಇದು ಚೆನ್ನಾಗಿ ಕುದಿಬೇಕು. ಕೊಬ್ಬರಿ ಪುಡಿ ಹಾಕ್ತಾಯಿದ್ದೀನಿ, ಕೊಬ್ಬರಿ ತುರಿ, ಕಾಯಿ ತುರಿನೂ ಹಾಕ್ಕೊಳ್ಬೋದು. ಕೊಬ್ಬರಿ ಹಾಕಿದ್ರೆ ಒಂದು ವಿಶೇಷವಾದ ಟೇಸ್ಟ್ ಕೊಡುತ್ತೆ ಪೊಂಗಲ್ಗೆ. ಈಗ ಪೊಂಗಲ್ ರೆಡಿ ಆಯಿತು, ಚೆನ್ನಾಗಿ ಕುದ್ದಿದೆ ಇದು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ತೀನಿ. ಇದು ಗೋಡಂಬಿನ ಒಂದು ಎರಡು ಸ್ಪೂನ್ ತುಪ್ಪ ಹಾಕಿ ಅದನ್ನು ಫ್ರೈ ಮಾಡಿಬಿಟ್ಟು ಕೊನೆಯಲ್ಲಿ ಹಾಕ್ತೀನಿ ನಾನು. ಇಡೀ ತುಪ್ಪದಲ್ಲೇ ಪೂರ್ತಿ ಒಗ್ಗರಣೆ ಮಾಡಿಕೊಂಡ್ರೂ ಪೊಂಗಲ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಮೇಲೆ ಹಾಕೋದ್ರಿಂದ ಇನ್ನೂ ಒಳ್ಳೆ ಟೇಸ್ಟ್ ಸಿಗುತ್ತೆ. ಈಗ ಮೊದಲಿಗೆ ಹೆಸರು ಬೇಳೆನ ಸ್ವಲ್ಪ ಹುರ್ಕೊಳ್ಬೇಕು. ಇದು ಹಿತಕವರೆ ಕಾಳಿನ ಪೊಂಗಲ್ ಆದ್ರೂ ಸ್ವಲ್ಪ ಹೆಸರು ಬೇಳೆ ಹಾಕಲೇಬೇಕು. ಪೊಂಗಲ್ ಸ್ವಲ್ಪ ತೆಳ್ಳಗಿರ್ಬೇಕಲ್ಲ, ಅದರಿಂದ ಹೆಸರು ಬೇಳೆ ಹಾಕಿದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹೆಸರು ಬೇಳೆ ಚೆನ್ನಾಗಿ ಹುರ್ಕೊಂಡಾಗಿದೆ, ತೆಗಿತಾ ಇದ್ದೀನಿ. ಈಗ ಅಕ್ಕಿನ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಅಕ್ಕಿನ ತುಂಬ ಹುರಿಯೋದೇನು ಬೇಕಿಲ್ಲ, ಸುಮ್ಮನೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಬಿಸಿಯಾಗಿದೆ ಅಕ್ಕಿ, ಇಷ್ಟು ಸಾಕು. ಸ್ಟವ್ ಆಫ್ ಮಾಡಿದ್ದೀನಿ ಇವಾಗ. ಈಗ ಅಕ್ಕಿ ಮತ್ತು ಹೆಸರು ಬೇಳೆನ ಸ್ವಲ್ಪ ಚೆನ್ನಾಗಿ ಒಂದೆರಡು ಸಲ ತೊಳೆದ್ಬಿಟ್ಟು ಬೇಯೋದಕ್ಕೆ ಇಡಬೇಕು. ಒಂದು ಬೌಲ್ ಅಕ್ಕಿ ಹಾಕಿದ್ದೆ. ಈಗ ಒಂದು ಮೂರು ಬೌಲಷ್ಟು, ಮೂರು ಮೂರುವರೆ ಬೌಲಷ್ಟು ನೀರು ಹಾಕಿ ಬೇಯೋದಕ್ಕೆ ಇಡ್ತೀನಿ. ಈಗ ಹೆಸರು ಬೇಳೆ ಮತ್ತು ಅಕ್ಕಿ ಜೊತೆಯಲ್ಲಿ ಅವರೆಬೇಳೆನೂ ಸ್ವಲ್ಪ ಹಾಕಿ ಬೇಯೋದಕ್ಕೆ ಇಡ್ತೀನಿ. ಈಗ ತಗೊಂಡಿರೋದ್ರಲ್ಲಿ ಒಂದು ಅರ್ಧಕ್ಕಿಂತ ಕಡಿಮೆ ಅಷ್ಟು ಬೇಯೋದಕ್ಕೆ ಹಾಕಿದ್ದೀನಿ. ಇದನ್ನು ಒಗ್ಗರಣೆ ಮೇಲೆ ಹಾಕ್ತೀನಿ ಉಳಿದಿದ್ದನ್ನು. ಇದು ಒಂದು ಮೂರು ವಿಸಲ್ ಬಂದರೆ ಚೆನ್ನಾಗಿ ಬೆಂದಿರುತ್ತೆ. ಈಗ ಪೊಂಗಲ್ಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ತಾಯಿದ್ದೀನಿ. ಬರೀ ತುಪ್ಪದಲ್ಲಿ ಕೂಡ ಮಾಡ್ಬೋದು. ನಾನು ಎಣ್ಣೆಯಲ್ಲೇ ಮಾಡಿಬಿಟ್ಟು ಕಡೆಯಲ್ಲಿ ಮಾತ್ರ ತುಪ್ಪ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕಾಳು ಮೆಣಸು. ಕಾಳು ಮೆಣಸನ್ನು ತರಿ ತರಿಯಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಇಡೀ ಕಾಳು ಮೆಣಸನ್ನು ಹಾಕ್ಬೋದು. ಈಗ ಅವರೆಕಾಳನ್ನು ಹಾಕ್ತಾಯಿದ್ದೀನಿ ಒಗ್ಗರಣೆಯಲ್ಲಿ. ಇಲ್ಲಿ ಅವರೆಕಾಳಿನ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಬೇಕಾಗುತ್ತೆ. ಈಗ ಒಗ್ಗರಣೆಯಲ್ಲಿ ಸಾಕಷ್ಟು ಹುರಿದಾಗಿದೆ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ತೀನಿ. ಕಾಳು ಸ್ವಲ್ಪ ಬೇಯಬೇಕಾಗುತ್ತೆ, ಅದಕ್ಕೋಸ್ಕರ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಮುಚ್ಚಿಡ್ತೀನಿ ಬೇಯೋವರೆಗೂ. ಕಾಳು ಬೇಯಕ್ಕೆ ಬಿಡ್ತೀನಿ. ಈಗ ಈಗ ಕಾಳು ಬೆಂದಿದೆಯಾ ನೋಡೋಣ. ಅವರೆಕಾಳು ಚೆನ್ನಾಗಿ ಬೆಂದಿದೆ. ಈಗ ಬೇಯಿಸಿಟ್ಕೊಂಡಿರೋ ಅಕ್ಕಿ, ಹೆಸರುಬೇಳೆ, ಅವರೆಕಾಳು ಮೂರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈಗ ಅರಿಶಿನ ಪುಡಿ, ಉಪ್ಪು, ಎರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಈಗ ತುಪ್ಪ ಹಾಕ್ತಾಯಿದ್ದೀನಿ. ಬಾಣಲಿನಲ್ಲಿ ಎರಡು ಸ್ಪೂನ್ ತುಪ್ಪ ತಗೊಂಡಿದ್ದೀನಿ. ಈಗ ತುಪ್ಪ ಬಿಸಿಯಾಗಿದೆ. ಗೋಡಂಬಿನ ಸೇರಿಸ್ತಾ ಇದ್ದೀನಿ. ಗೋಡಂಬಿನ ತುಪ್ಪದಲ್ಲಿ ಕರೆದ್ಬಿಟ್ಟು ಪೊಂಗಲಲ್ಲಿ ಹಾಕೋದು. ಗೋಡಂಬಿ ರೋಸ್ಟ್ ಆಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಪೊಂಗಲ್ ರೆಡಿ ಆಯಿತು. ಈಗ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮೊದಲಿಗೆ ಹೆಸರುಬೇಳೆನ ಹುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ತುಂಬ ಕೆಂಪಾಗಿ ಹುರ್ಕೊಂಡಿಲ್ಲ, ಆದರೂ ಚೆನ್ನಾಗಿ ರೋಸ್ಟ್ ಮಾಡಿ ಇಟ್ಕೊಂಡಿರೋದು. ಇದನ್ನು ಇವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಬೇಯಿಸ್ಕೊಳ್ಬೇಕು ಫಸ್ಟು. ಈಗ ವಾಶ್ ಮಾಡ್ಕೊಂಡಾಗಿದೆ ಹೆಸರುಬೇಳೆನ. ಅರ್ಧ ಬಟ್ಲು ಹೆಸರುಬೇಳೆ ತೊಗೊಂಡಿದ್ದೆ, ಅದರಿಂದ ಒಂದು ಬಟ್ಲು ಮೇಲೆ ಇನ್ನೊಂದು ಕಾಲು ಬಟ್ಲಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಒಂದಕ್ಕೆ ಎರಡೂವರೆ ಪ್ರಪೋರ್ಷನಲ್ಲಿ ನೀರು ಹಾಕಿ ಬೇಯೋದಕ್ಕಿಡೋಣ. ತುಂಬ ಜಾಸ್ತಿ ನೀರು ಹಾಕಿನೂ ಬೇಯೋಕ್ಕಿಡಬಾರ್ದು.
ಒಂದು ವಿಸಲ್ ಕೂಗಿದ್ರೆ ಸಾಕು. ಇವಾಗ ಒಗ್ಗರಣೆ ಹಾಕೊಳ್ಳೋಣ. ಒಂದು ಕಡಾಯಿನಲ್ಲಿ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ತುಪ್ಪನೂ ಹಾಕ್ಬೋದು, ಬರೀ ತುಪ್ಪ ಮಾಡ್ಬೋದು, ಇಲ್ಲ ತುಪ್ಪ ಎಣ್ಣೆ ಮಿಕ್ಸ್ ಮಾಡಿ ಮಾಡ್ಕೊಳ್ಬೋದು. ನಾನು ತುಪ್ಪ ಸ್ವಲ್ಪ ಹಾಕ್ತೀನಿ, ಎಣ್ಣೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದಿದೆ. ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಮತ್ತು ಕಟ್ ಮಾಡಿ ಇಟ್ಕೊಂಡಿದ್ದ ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಈ ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಬಣ್ಣ ಚೇಂಜ್ ಆಗೋ ಟೈಮ್ಗೆ ಈ ಒಗ್ಗರಣೆ ಆಗಿದೆ ಅಂತ. ಈಗ ಬಣ್ಣ ಚೇಂಜ್ ಆಗ್ತಾಯಿದೆ, ಸ್ವಲ್ಪ ರೋಸ್ಟ್ ಕಲರ್ ಬರ್ತಾಯಿದೆ. ಈಗ ಜೀರಿಗೆ, ಜೀರಿಗೆ ಬೇಗ ಸಿಡಿದೋಗೋದ್ರಿಂದ ಲೇಟಾಗಿ ಹಾಕ್ತಾಯಿದ್ದೀನಿ. ಕಾಳು ಮೆಣಸನ್ನ ತರಿ ತರಿಯಾಗಿ ಕುಟ್ಟಿ ಇಟ್ಕೊಂಡಿದ್ದಿದ್ದು. ಈ ಒಗ್ಗರಣೆ ಪೂರ್ತಿ ರೋಸ್ಟಾಗಿ ಚೆನ್ನಾಗಾಗಿದೆ. ಈ ಸ್ಟೇಜಲ್ಲಿ ರವೆ ಸೇರಿಸ್ತಾ ಇದ್ದೀನಿ. ಈಗ ರವೆ ಅರೋಮ ಬರೋವರೆಗೂ ಹುರ್ಕೊಳ್ಬೇಕು. ಘಮ ಘಮ ಅಂತ ಸ್ಮೆಲ್ ಬರುತ್ತಲ್ಲ, ಅಲ್ಲಿವರೆಗೂ ಹುರ್ಕೊಳ್ಬೇಕು ರವೆನ. ಕೈ ಬಿಡದೆ ಹುರಿದ್ರೆ ಒಳ್ಳೆಯದು. ಹಂಗೆ ಮಾಡೋದ್ರಿಂದ ಒಂದೇ ಹದದಲ್ಲಿ ರವೆಯನ್ನು ಹುರ್ಕೊಳ್ಬೋದು. ಇದು ಹೆಸರುಬೇಳೆ ಒಂದು ಹುರಿದ್ಬಿಟ್ಟು ಬೇಯಿಸಿ ಇಟ್ಕೊಂಡ್ಬಿಟ್ರೆ ಹತ್ತೇ ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬೋದಾಗಿರೋ ಬ್ರೇಕ್ಫಾಸ್ಟ್ ರೆಸಿಪಿ. ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕದೇ ಇರೋದ್ರಿಂದ ಈ ಉಪವಾಸ ವ್ರತ ಇದೆಲ್ಲ ಮಾಡುವಂಥವ್ರಿಗೆ ತುಂಬ ಹೆಲ್ಪ್ಫುಲ್ಲು ಇದು. ಅನ್ನ ತಿನ್ನಲ್ಲ ಅನ್ನೋವಂಥ ಟೈಮಲ್ಲಿ, ಆಮೇಲೆ ಅನ್ನ ಬೇಡ ಬೆಳಗ್ಗೆ ಬೆಳಗ್ಗೆ ರವೆ ಬೆಟರ್ ಅಂತ ಅನ್ಸಿದ್ರು ಬೆಳಗಿನ ಬ್ರೇಕ್ಫಾಸ್ಟ್ಗೆ ರವೆ ಪೊಂಗಲ್ ಬೆಸ್ಟ್. ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ಈಗ ರವೆ ಆಲ್ಮೋಸ್ಟ್ ಚೆನ್ನಾಗಿ ಫ್ರೈ ಆಗಿದೆ. ಈ ಸ್ಟೇಜಲ್ಲಿ ಬೇಯಿಸ್ಕೊಂಡಿರೋ ಹೆಸರುಬೇಳೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಹೆಸರುಬೇಳೆ ರವೆ ಎರಡನ್ನು ಸೇರಿಸಿ ಸ್ವಲ್ಪ ಹುರಿಬೇಕು. ಇದೆಲ್ಲ ಈಗ ಸಾಕಷ್ಟು ಫ್ರೈ ಆಗಿದೆ, ಒಂದು ಹದಕ್ಕೆ ಬಂದಿದೆ. ಈಗ ನೀರನ್ನು ಮೊದಲೇ ಕಾಯಿಸಿಟ್ಕೊಂಡಿದ್ದೆ. ಒಂದು ಬಟ್ಲು ರವೆಗೆ ಮೂರು ಬಟ್ಲು ನೀರು ಆ ಲೆಕ್ಕದಲ್ಲಿ ತೊಗೊಂಡಿದ್ದೆ. ಕಾಯಿಸಿಟ್ಕೊಂಡಿದ್ದಿದ್ದ ನೀರನ್ನು ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಹೋಗ್ತಾ ಇದ್ದೀನಿ ನಾನಿಲ್ಲಿ, ಒಂದೇ ಸಲ ಹಾಕಲ್ಲ. ಈಗ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಮತ್ತು ಉಪ್ಪನ್ನು ಇದೇ ಟೈಮಲ್ಲಿ ಸೇರಿಸ್ಬೇಕು. ಒಂದೂವರೆ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ.
ಈಗ ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಸೆಟ್ ಆಗೋದಕ್ಕೆ ಬಿಟ್ಬಿಡಬೇಕು. ಎರಡು ಸ್ಪೂನ್ ತುಪ್ಪನ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಇದರಲ್ಲಿ ಗೋಡಂಬಿ ಹಾಕಿ ಕರೆದ್ಬಿಟ್ಟು ಪೊಂಗಲ್ಗೆ ಸೇರಿಸೋಣ. ಆಗಿದೆ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಪೊಂಗಲ್ ಸೆಟ್ಟಾಗಿದೆ. ಈಗ ಗೋಡಂಬಿನ ಕರೆದಿಟ್ಕೊಂಡಿರೋ ಗೋಡಂಬಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ ತುಪ್ಪದಲ್ಲಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಒಣ ಕೊಬ್ಬರಿ ಸ್ವಲ್ಪ. ರೆಡಿ ಆಯಿತು. ಸ್ಟವ್ ಆಫ್ ಮಾಡೋಣ. ಈಗ ಎಣ್ಣೆ ಹಾಕ್ಕೊಳ್ತೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು. ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತೀನಿ ಫಸ್ಟು. ಹಾಕ್ಲಾ? ಈಗ ಕರಿಬೇವು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಜೀರಿಗೆ. ಈಗ ಹಚ್ಚಿಟ್ಕೊಂಡಿರೋ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದನ್ನು ಸೇರ್ಸೋಣ. ಈರುಳ್ಳಿ ಹಾಕಿದೆ, ಕಾಳು ಮೆಣಸಿನ ಪುಡಿ. ಈಗ ಈರುಳ್ಳಿ ಸ್ವಲ್ಪ ಹುರಿದಾಗಿದೆ. ಈಗ ಗೋಡಂಬಿ ಸೇರಿಸೋಣ. ಮೊದಲೇ ಹಾಕಿದ್ರೆ ಗೋಡಂಬಿ ಎಲ್ಲ ಕಪ್ಪಾಗ್ಬಿಡುತ್ತೆ, ಅದಕ್ಕೆ ಈ ಥರ. ಹೆಸರು ಬೇಳೆನ ಕೆಂಪಾಗಿ ಹುರ್ಕೊಂಡು ಕುಕ್ಕರಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು, ಅದನ್ನು ಸೇರಿಸ್ತೀನಿ. ಒಗ್ಗರಣೆ ರೆಡಿಯಾಗಿದೆ ನೋಡಿ, ಹುರಿದಿದ್ದೆಲ್ಲ ರೋಸ್ಟ್ ಆಗಿದೆ. ಈಗ ಇದನ್ನು ಸೇರಿಸೋಣ. ಇದಾದ್ಮೇಲೆ ಅವಲಕ್ಕಿ ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತೀನಿ. ಇದಕ್ಕಿವಾಗ ಸ್ವಲ್ಪ ಅರಶಿನ ಹಾಕ್ತೀನಿ ನಾನು. ಈಗ ಕಾಲು ಸ್ಪೂನಷ್ಟು ಅರಶಿನ ಹಾಕ್ತೀನಿ. ಆಮೇಲೆ ಉಪ್ಪು ಒಂದೂವರೆ ಸ್ಪೂನಷ್ಟು ಹಾಕ್ತೀನಿ ಇಷ್ಟಕ್ಕೆ. ಈಗ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಳ್ಳೋಣ.
ಇವಾಗ ಕುದೀಲಿ. ಆಮೇಲೆ ಈ ರೆಸಿಪಿ ದಿಢೀರಂತ ಮಾಡಿಕೊಂಡು ಆದ ತಕ್ಷಣ ತಿನ್ನೋಕ್ಕಷ್ಟೇ ಸರಿ, ಲಂಚ್ ಬಾಕ್ಸ್ಗೆಲ್ಲ ಸರಿ ಹೋಗಲ್ಲ. ಯಾಕೆಂದರೆ ಅವಲಕ್ಕಿ ನೀರನ್ನೆಲ್ಲ ಹೀರ್ಕೊಳ್ಳೋದ್ರಿಂದ ಲಂಚ್ಗೆ ತೊಗೊಂಡು ಹೋದಾಗ ಗಟ್ಟಿ ಆಗ್ಬಿಡುತ್ತೆ ತುಂಬ, ಅಷ್ಟು ಸರಿ ಹೋಗಲ್ಲ. ಮಾಡಿದ ತಕ್ಷಣ ತಿನ್ನೋಕ್ಕಷ್ಟೇ ಚೆನ್ನಾಗಿರುತ್ತೆ. ಇದು ಕುದಿ ಬಂದ ಮೇಲೆ ಕೊಬ್ಬರಿ ಮತ್ತು ತುಪ್ಪ ಆ್ಯಡ್ ಮಾಡೋದು. ಕುದೀಲಿ. ಈಗ ಕುದ್ದಿದೆ ಇದು. ಒಣ ಕೊಬ್ಬರಿ ಆ್ಯಡ್ ಮಾಡ್ತೀನಿ. ಮತ್ತು ತುಪ್ಪ ಒಂದು ಎರಡು ಸ್ಪೂನ್. ತುಪ್ಪ ಅವ್ರವ್ರ ಚಾಯ್ಸು, ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಇದು ಅವಲಕ್ಕಿ ಅಕ್ಕಿಗಿಂತ ಮೋರ್ ನ್ಯೂಟ್ರಿಷಿಯಸ್ಸು, ಇದು ಒಳ್ಳೆ ಚಾಯ್ಸ್ ಆಗ್ಬೋದು. ಕೆಲವ್ರು ಫಾಸ್ಟಿಂಗ್ ಮಾಡೋರು ಕೆಲವು ದಿವಸಗಳಲ್ಲಿ ಅನ್ನ ತಿನ್ನಲ್ಲ ಅನ್ನುವಂಥವ್ರಿಗೆ ಅವಲಕ್ಕಿ ಪೊಂಗಲ್ ಬೆಸ್ಟ್ ಆಲ್ಟರ್ನೇಟಿವ್ ಚಾಯ್ಸ್ ಆಗುತ್ತೆ. ಇದು ರೆಡಿ ಆಗಿದೆ. ಈಗ ಸ್ಟವ್ ಆಫ್ ಮಾಡೋಣ.